ವಿದ್ಯಾರ್ಥಿಗಳು ವಿದ್ಯಾರ್ಥಿ ದಿಸೆಯಿಂದಲೇ ಐತಿಹಾಸಿಕ ಪ್ರಜ್ಞೆಯನ್ನ ಅಳವಡಿಸಿಕೊಳ್ಳಬೇಕು. ನಿಮ್ಮ ಸುತ್ತಮುತ್ತಲಿನ ಇತಿಹಾಸದ ಪ್ರಜ್ಞೆಯನ್ನ ಬೆಳೆಸಿಕೊಂಡು ಅವುಗಳನ್ನು ಸಂರಕ್ಷಿಸುವ ಕೆಲಸವನ್ನ ಮಾಡಬೇಕು. ಇತಿಹಾಸದ ಪ್ರಜ್ಞೆ ಇಲ್ಲದವನು ವ್ಯಕ್ತಿತ್ವವನ್ನ ಕಟ್ಟಿಕೊಳ್ಳಲಾರ, ಅವನು ದ್ವೀಪವಾಗುತ್ತಾನೆ ಎಂದು ಕುಮಟಾದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇತಿಹಾಸ ಸಹಾಯಕ ಪ್ರಾಧ್ಯಾಪಕ ಪ್ರೊಫೆಸರ್ ಪ್ರಮೋದ್ ಹೆಗಡೆ ಹೇಳಿದರು.
ಭಾರತೀಯ ಸಂಸ್ಕೃತಿ ಎಷ್ಟು ಶ್ರೇಷ್ಠ ಅನ್ನೋದಕ್ಕೆ ಹೇಳ್ತಾ ಇದ್ದೇನೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಒಬ್ಬ ಸತ್ಯಕಾಮ ಜಾಬಾಲ ಅಂತ ಒಬ್ಬ ಋಷಿ ಬರ್ತಾನೆ. ಜಾ ಅಂದ್ರೆ ನೆಲೆ ಇಲ್ಲದವಳು ಅಂತ, ಬಾಲ ಅಂದ್ರೆ ಹೆಣ್ಣು ಅಂತ. ಈ ಜಾಬಾಲ ಇವಳಿಗೆ ತಂದೆ ತಾಯಿ ಯಾರೂ ಇಲ್ಲ, ಎಲ್ಲೋ ರಸ್ತೆ ಮೇಲೆ ಬಿದ್ದವಳು. ಅವಳನ್ನು ಯಾರೋ ಬೆಳೆಸಿದವರು. ದೊಡ್ಡಾದ್ಲು, ಅವ್ರ ಮನೆ ಇವ್ರ ಮನೆ ಕಸಂದೆ ಮುಸುರೆ ಮಾಡಿ ದೊಡ್ಡಾದ್ಲು. ಸಹಜ ದೊಡ್ಡಾದ ಕೂಡಲೇ ದುರುಪಯೋಗ ಯಾವಾಗಲೂ ಇದ್ರು. ಹೆಣ್ಣನ್ನು ದುರುಪಯೋಗ ಮಾಡ್ಕೊಳ್ಳೋರು ಈಗೇನಲ್ಲ, ಆವಾಗಲೂ ಇದ್ರು. ಅವ್ರು ಯಾರೋ ದುರುಪಯೋಗ ಮಾಡ್ಕೊಂಡ್ರು, ಅವಳಿಗೆ ಒಬ್ಬ ಮಗ ಹುಟ್ಟಿದ. ಈಗಾದ್ರೆ ಇದು ಆಧುನಿಕ ಯುಗ, ಈಗಾದ್ರೆ ಏನ್ ಮಾಡ್ತಿದ್ರು ನೋಡಿ, ಅಲ್ಲಿ ಕಾಣ್ತದೆ ಕಸದ ತೊಟ್ಟಿಯಲ್ಲಿ ಶಿಶು, ಅಲ್ಲೆಲ್ಲೋ ಮತ್ತೊಂದೆಲ್ಲೋ ದಾರಿಯಲ್ಲಿ ಶಿಶು, ಹಂಗೆ ಮಾಡ್ತಿದ್ರು. ಆದ್ರೆ ಅವ್ರು ಮಾಡ್ಲಿಲ್ಲ ಹಾಗೆ. This is the greatness of Indian lady. ಅದಕ್ಕೆ ನಾವು ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಈಗ ನಮ್ಮ ಮೇಲೆ ಪಾಶ್ಚಾತ್ಯರ ಇದಾಗಿದೆ, ಏನು ಅನುಕರಣೆಯ ಇದು ಬಂದಿದೆ, ಮೋಹ. ಅದರ ಫಲವಾಗಿ ನಾವು ಇಂಥದ್ದೆಲ್ಲ ಕಾಣ್ತೇವೆ. ಈಗಲ್ಲ, ಈಗ ಮೂರು ಸಾವಿರ ವರ್ಷದಿಂದ ಆ ಜಾಬಾಲ ತನ್ನ ಅಪ್ಪ ಇಲ್ಲದ, ಅವಳಿಗೆ ಗೊತ್ತಿಲ್ಲ ಆ ಮಗುವಿನ ಅಪ್ಪ ಯಾರು. ಅವಳೆ ಸಾಕಿಲ್ಲಲ್ಲ, ಅವಳು ದೊಡ್ಡ ಮಾಡಿದ್ಲಲ್ಲ, ಅವನ ರಸ್ತೆ ಮೇಲೆ ಬಿಟ್ಟು ಹೋಗಲ್ಲ, ಎಲ್ಲ ಕೊಂದಾಕ್ಲಿಲ್ಲ. ಇದು ಇಂಡಿಯನ್ ಸಂಸ್ಕೃತಿ, ಇದು ಭಾರತೀಯ ಸಂಸ್ಕೃತಿ, ಇದು ಭಾರತೀಯ ಇತಿಹಾಸ. ಹೆಣ್ಣನ್ನು ದೌರ್ಜನ್ಯ ಮಾಡೋದು, ಹೆಣ್ಣಿಗೆ ಎಲ್ಲೂ ಕೊಡಲಿಲ್ಲ, ಏನು ಮಧ್ಯದಲ್ಲಿ ಎಲ್ಲೋ ಆಗಿದೆ, ಅದನ್ನು ಸುಧಾರಿಸ್ಕೊಳ್ಳೋಣ, ಟೈಮ್ ಇದೆಯಲ್ಲ ನಮಗೆ. ಯಾವ ಮನು ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅನ್ನೋ ಅದೇ ಮನು ಯತ್ರ ನಾರ್ಯಸ್ತ ಪೂಜ್ಯಂತು ರಮಂತೆ ತತ್ರ ದೇವತಾ ಅಂತಲೂ ಹೇಳಿದ್ದಾನೆ. ಅದು ಇವ್ರಿಗೆ ಕಣ್ಣಿಗೆ ಕಾಣೋದಿಲ್ಲ, ಅದು ಇವ್ರಿಗೆ ಕಣ್ಣಿಗೆ ಕಾಣೋದಿಲ್ಲ.
ಪಟ್ಟಣದ ಎವಿ ಬಾಳಿಗ ಪದವಿ ಪೂರ್ವ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಇತಿಹಾಸ ವಿಭಾಗದ ವತಿಯಿಂದ ಆಯೋಜಿಸಿದ್ದ ಇತಿಹಾಸ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕೆನರಾ ಕಾಲೇಜು ಕಾರ್ಯಾಧ್ಯಕ್ಷ ಹನುಮಂತ ಶಾನಭಾಗ ಮಾತನಾಡಿ, ಭಾರತಕ್ಕೆ ಅದರದ್ದೇ ಆದ ಚಾರಿತ್ರಿಕ ಇತಿಹಾಸವಿದೆ. ವಿದ್ಯಾರ್ಥಿಗಳು ಇಂತಹ ಇತಿಹಾಸದ ಕುರಿತು ಅರಿವನ್ನ ಮೂಡಿಸಿಕೊಂಡು ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯೆ ವೀಣಾ ಕಾಮತ್ ಮಾತನಾಡಿ, ನಮ್ಮ ಭಾರತ ಸರ್ವ ಜನಾಂಗದ ತೋಟ. ಇಲ್ಲಿ ವಿಭಿನ್ನವಾದ ಐತಿಹಾಸಿಕ ಪರಂಪರೆ ಇದೆ. ವಿದ್ಯಾರ್ಥಿಗಳು ಈ ಕುರಿತು ತಮ್ಮ ಅರಿವನ್ನ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ಇತಿಹಾಸ ಉಪನ್ಯಾಸಕ ಸಂದೀಪ್ ಕುಮಾರ್ ಬಿಎಂ ಪ್ರಾಸ್ತಾವಿಕವಾಗಿ ಮಾತನಾಡಿ, ಇತಿಹಾಸದ ಪ್ರಜ್ಞೆಯನ್ನ ಬೆಳೆಸಿಕೊಳ್ಳಲು ಈ ಕಾರ್ಯಕ್ರಮ ದಾರಿದೀಪವಾಗಲಿ ಎಂದು ಹಾರೈಸಿ ಎಲ್ಲರನ್ನ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಯೂನಿಯನ್ ಉಪಾಧ್ಯಕ್ಷೆ ಅನುಷಾ ಬಾಡ್ಕರ್ ಹಾಗೂ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು. Nudisiri news desk, Honnavar.